ಇವತ್ತು ಅಬ್ಬಕ್ಕ ಟಿ ವಿಯ ಈ ಒಂದು ಹದಿಮೂರನೇ ವರ್ಷದ ಸಂಭ್ರಮ, ಈ ಒಂದು ಕಾರ್ಯಕ್ರಮ ಹದಿನಾಲ್ಕು ತಾರೀಕು ಬರುವ ಏಳನೇ ತಿಂಗಳು. ಈ ಒಂದು ಸಂಭ್ರಮದಲ್ಲಿ ಕಾರ್ಕಳದ ತಾಲೂಕಿನಲ್ಲಿ ಕೂಡ ಇನ್ನೊಂದು ಶಾಖೆಯನ್ನು ಓಪನ್ ಮಾಡುವಂಥ ಒಂದು ಚಾಲನೆ ಕೊಡುವಂಥ ಒಂದು ಕೆಲಸ ಇದೆ. ಇವತ್ತು Abbakka Tv ಬಹಳಷ್ಟು ಒಳ್ಳೆಯ ವಿಚಾರಗಳನ್ನು ಹೊತ್ತುಕೊಂಡು ಪ್ರತಿಯೊಂದು ಜನಸಾಮಾನ್ಯರಿಗೂ ಕೂಡ ಬೇರೆ ಬೇರೆ ವಿಚಾರಗಳು ತಿಳಿಯುವ ನಿಟ್ಟಿನಲ್ಲಿ ಒಳ್ಳೆಯ ರೀತಿಯ ಕೆಲಸ ಕಾರ್ಯವನ್ನು ಮಾಡ್ತಾ ಇದೆ Abbakka Tv. ಕೇವಲ ಇಲ್ಲಿ ಒಂದು ಖಾಸಗಿಯಾಗಿ ನಮ್ಮ ಉಳ್ಳಾಲ ತಾಲೂಕು ಮಾತ್ರ ಅಲ್ಲ, ಬೇರೆ ಬೇರೆ ತಾಲೂಕಿನಲ್ಲಿ ಕೂಡ ತಮ್ಮ ಶಾಖೆಯನ್ನು ಪ್ರಾರಂಭ ಮಾಡಿ ಇದೀಗ ಕಾರ್ಕಳ ತಾಲೂಕಿನಲ್ಲಿ ಕೂಡ ಹದಿಮೂರರ ಸಂಭ್ರಮದಲ್ಲಿ ಒಂದು ಚಾಲನೆಯನ್ನು ನೀಡುವಂಥ ಕೆಲಸಕ್ಕೆ ಕೈ ಹಾಕಿದೆ. ಖಂಡಿತವಾಗಿಯೂ ಅಬ್ಬಕ್ಕ ಟಿ ವಿಯ ಈ ಒಂದು ಯಶಸ್ಸು ಸಂಪೂರ್ಣವಾಗಿ ಉತ್ತಮವಾದಂಥ ಅಭಿವೃದ್ಧಿಯತ್ತ ಸಾಗಲಿ. ಅದೇ ರೀತಿ ಒಳ್ಳೆಯ ರೀತಿಯಲ್ಲಿ ಇನ್ನೂ ರಾಜ್ಯವ್ಯಾಪಿ ಒಂದು ಹಬ್ಬುವಂಥ ಒಂದು ಚಾನಲ್ ಆಗಿ ಹೊರಹೊಮ್ಮಲಿ ಅಂತ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ಅಬ್ಬಕ್ಕ ಟಿ ವಿಯ ಹದಿಮೂರರ ಸಂಭ್ರಮದ ಈ ಒಂದು ಸಂಭ್ರಮಾಚರಣೆಯಲ್ಲಿ ನೀವೆಲ್ಲರೂ ಪಾಲ್ಗೊಂಡು ಇನ್ನಷ್ಟು ಈ ಒಂದು ಪ್ರಸಾರ ಮಾಧ್ಯಮಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಈ ಮೂಲಕ ನೀಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.